ರೀತಿ ಡೆಸಿಮಲ್ ನಂಬರ್ ಕೊಟ್ಟಿದ್ದಾನೆ. ಈ ರೀತಿ ಡೆಸಿಮಲ್ ನಂಬರ್ ಕೊಟ್ಬಿಟ್ಟು ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾರೆ. ಕನ್ನಡದಲ್ಲಿ ವರ್ಗಮೂಲ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾರೆ. ಇದಕ್ಕೆ ನಮ್ಮದೇ ಆದ ಪ್ರೊಸೀಜರ್ ಯೂಸ್ ಮಾಡೋಣ. ನೋಡಿ, ಫಸ್ಟು ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಡಿಜಿಟ್ ಆದಮೇಲೆ ಚುಕ್ಕಿದೆ, ಆಯಿತಾ? ಒಂದು ಎರಡು ಮೂರು ನಾಲ್ಕು, ನಾಲ್ಕು ಡಿಜಿಟ್ ಆದಮೇಲೆ ಚುಕ್ಕಿದೆ, ಆಯಿತಾ? ಬರ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಡಿಜಿಟ್ ಆದಮೇಲೆ ಚುಕ್ಕಿದೆ. ಫಸ್ಟು ಚುಕ್ಕಿನ ತೆಗೆದು ಆಚೆ ಇಡಿ, ಆಯಿತಾ? ಚುಕ್ಕಿ ತೆಗೆದಾಕ್ಬಿಟ್ಟು ಡೈರೆಕ್ಟ್ ನಂಬರ್ ಬರ್ಕೊಳ್ಳಿ. ಚುಕ್ಕಿನ ತೆಗೆದು ಸೈಡಲ್ಲಿ ಇಟ್ಟಿದ್ದೀನಿ, ತೆಗೆದ್ಬಿಟ್ಟು ಡೈರೆಕ್ಟ್ ನಂಬರ್ ಬರ್ಕೋತಾ ಇದ್ದೀನಿ, ಆಯಿತಾ? ಇದ್ರದ್ದು ಸ್ಕ್ವೇರ್ ರೂಟ್ ಎಷ್ಟಿದೆ? ಇದನ್ನು ಫೋರ್ ಇಂಟು ಫೋರ್ ಅಂತ ಬರ್ಕೋಬೋದು. ಇದ್ರ ಸ್ಕ್ವೇರ್ ರೂಟ್ ಏನಾಗುತ್ತೆ? ಫೋರ್ ಆಗುತ್ತೆ. ಹದಿನಾರದ್ದು ಸ್ಕ್ವೇರ್ ರೂಟು ಫೋರ್ ಆಗುತ್ತೆ, ಆಯಿತಾ? ಈಗ ಡೆಸಿಮಲ್ ಹಾಕಬೇಕಲ್ಲ, ಡೆಸಿಮಲು ನಾಲ್ಕು ಡಿಜಿಟ್ ಆದ್ಮೇಲೆ ಚುಕ್ಕಿದೆ. ಈಗ ಏನು ಮಾಡಿ, ಎರಡು ಡಿಜಿಟ್ ಆದಮೇಲೆ ಚುಕ್ಕಿಡಿ, ಎರಡು ಡಿಜಿಟ್ ಆದಮೇಲೆ ಚುಕ್ಕಿಡಿ. ಫೋರ್ ಏನಾಗುತ್ತೆ?